ಹೊಳಲ್ಕೆರೆ ಪಟ್ಟಣದಲ್ಲಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲು ಆಗ್ರಹಿಸಿ ಹೊಳಲ್ಕೆರೆ ಪೊಲೀಸರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹೊಳಲ್ಕೆರೆ ಪೊಲೀಸ್ ಆರಕ್ಷಕ ಉಪನಿರೀಕ್ಷಕರಿಗೆ ಮನವಿ ಸಲ್ಲಿಸಿದ್ದು, ಹೊಳಲ್ಕೆರೆ ಪಟ್ಟಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹದಿಮೂರು ಮುಖ್ಯ ರಸ್ತೆಯಲ್ಲಿ ಹಾದು ಹೋಗಿದೆ. ಸುಗಮ ಸಂಚಾರಕ್ಕೆ ರಸ್ತೆ ವಿಸ್ತರಣೆ ಮಾಡಿರುವುದು ಸರಿಯಾಗಿದ್ದು, ಆದರೆ ಸದರಿ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳು, ಲಘು ವಾಹನಗಳು, ಭಾರೀ ವಾಹನಗಳೆಲ್ಲವೂ ಸಂಚರಿಸುತ್ತಿವೆ. ಅವುಗಳು ಸಂಚಾರಿ ನಿಯಮ ಪಾಲಿಸದೆ ವೇಗವಾಗಿ ಚಲಿಸುತ್ತಿವೆ. ಆದ್ದರಿಂದ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅಡ್ಡಿಯಾಗುತ್ತಿದೆ. ಇನ್ನು ಹೊಳಲ್ಕೆರೆ ಪಟ್ಟಣದ ಮುಖ್ಯ ಸರ್ಕಲ್ನಲ್ಲಿ ಹಾಗೂ ಸರ್ಕಾರಿ ಬಸ್ಟಾಂಡ್, ಖಾಸಗಿ ಬಸ್ಟಾಂಡ್ಗಳಲ್ಲಿ ವಾಹನಗಳು ನಿಯಮ ಮೀರಿ ನಿಲುಗಡೆಯಾಗುವುದನ್ನು ತಪ್ಪಿಸಬೇಕು. ದ್ವಿಚಕ್ರ ವಾಹನಗಳು ನಿಯಮ ಮೀರಿ ಅತಿ ವೇಗವಾಗಿ ಚಲಿಸುತ್ತಿರುವುದರಿಂದ ಹಾಗೂ ಭಾರೀ ಶಬ್ದ ಮಾಡಿಕೊಂಡು ಹೋಗುತ್ತಿರುವುದರಿಂದ ಪಾದಚಾರಿಗಳಿಗೆ ತೊಂದರೆಯಾಗುತ್ತಿದ್ದು, ಅದನ್ನು ತಪ್ಪಿಸಬೇಕು. ಪಟ್ಟಣದ ಮುಖ್ಯ ವೃತ್ತದಲ್ಲಿ ಕಾರುಗಳು ಅತಿ ವೇಗವಾಗಿ ಚಲಿಸುತ್ತಿವೆ. ಇದರಿಂದಾಗಿ ಪಾದಚಾರಿಗಳು ರಸ್ತೆ ದಾಟಲು ತೊಂದರೆಯಾಗುತ್ತಿದೆ. ಆದ್ದರಿಂದ ಸಿಗ್ನಲ್ಗಳನ್ನು ಅಳವಡಿಸಿ ಟ್ರಾಫಿಕ್ ಪೊಲೀಸರನ್ನು ನೇಮಿಸಬೇಕು. ಲಾರಿಗಳು ಹಾಗೂ ಟ್ರ್ಯಾಕ್ಟರ್ಗಳು ಮಣ್ಣು ಮತ್ತು ಕಲ್ಲು, ಜಲ್ಲಿ, ಎಂ ಸ್ಯಾಂಡ್ ಇವುಗಳನ್ನು ನಿಯಮ ಮೀರಿ ಓವರ್ಲೋಡ್ ಮಾಡಿಕೊಂಡು ರಭಸವಾಗಿ ವಾಹನಗಳು ಬರುವುದರಿಂದ ಪಾದಚಾರಿಗಳ ಮೇಲೆ, ಕಣ್ಣಿಗೆ, ತಲೆಯ ಮೇಲೆ ಬಿದ್ದು ತೊಂದರೆಯಾಗುತ್ತಿರುವುದನ್ನು ತಪ್ಪಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮನವಿಯನ್ನು ಸಲ್ಲಿಸಿದ್ದು, ಆದಷ್ಟು ಬೇಗ ಪೊಲೀಸ್ ಇಲಾಖೆ ಈ ಬಗ್ಗೆ ಗಮನಹರಿಸಿ ಬೇಡಿಕೆ ಈಡೇರಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಆಗ್ರಹಿಸಿ ಮನವಿಯನ್ನು ಸಲ್ಲಿಸಲಾಯಿತು.
ಸರ್ಕಾರಿ ಬಸ್ ಸ್ಟ್ಯಾಂಡ್, ಖಾಸಗಿ ಬಸ್ ಸ್ಟ್ಯಾಂಡ್ ವಾಹನಗಳು ನಿಯಮ ಮೀರಿ ನಿಲುಗಡೆ ಮಾಡುವುದನ್ನು ತಪ್ಪಿಸುವುದು. ಎರಡನೇದು, ದ್ವಿಚಕ್ರ ವಾಹನಗಳು ನಿಯಮ ಮೀರಿ ಅತಿ ವೇಗವಾಗಿ ಚಲಿಸುವುದರಿಂದ ಹಾಗೂ ಭಾರೀ ಶಬ್ದ ಮಾಡಿಕೊಂಡು ಹೋಗುತ್ತಿರುವುದರಿಂದ ಪಾದಚಾರಿಗಳಿಗೆ ತೊಂದರೆಯಾಗುವುದನ್ನು ತಪ್ಪಿಸುವುದು. ಮುಖ್ಯ ವೃತ್ತದಲ್ಲಿ ಕಾರುಗಳು ಅತಿ ವೇಗವಾಗಿ ಚಲಿಸುತ್ತವೆ. ಇದರಿಂದಾಗಿ ಪಾದಚಾರಿಗಳು ರಸ್ತೆ ದಾಟಲು ತೊಂದರೆಯಾಗ್ತದೆ. ಆದ್ದರಿಂದ ಸಿಗ್ನಲ್ ಅಳವಡಿಸಿ ಟ್ರಾಫಿಕ್ ಪೊಲೀಸ್ ನಿಯಮವನ್ನು ನೇಮಕ ಮಾಡುವುದು. ಲಾರಿಗಳು ಹಾಗೂ ಟ್ರ್ಯಾಕ್ಟರ್ಗಳಲ್ಲಿ ಮಣ್ಣು, ಕಲ್ಲು, ಜಲ್ಲಿ, ಎಂ ಸ್ಯಾಂಡ್ ಇವುಗಳನ್ನು ನಿಯಮ ಮೀರಿ ಓವರ್ಲೋಡ್ ಮಾಡಿಕೊಂಡು ರಭಸವಾಗಿ ವಾಹನಗಳು ಓಡಾಡ ಬರುವುದರಿಂದ ಪಾದಚಾರಿಗಳ ಮೇಲೆ, ಕಣ್ಣಿಗೆ, ತಲೆ ಮೇಲೆ ಬಿದ್ದು ತೊಂದರೆಯಾಗುವುದನ್ನು ತಪ್ಪಿಸುವುದು. ರಸ್ತೆಯ ಎರಡೂ ಬದಿಯಲ್ಲಿ ಪಾದಚಾರಿಗಳ ಮಾರ್ಗವನ್ನು ಗುರುತು ಮಾಡುವುದು. ಪಾದಚಾರಿಯ ಮಾರ್ಗದಲ್ಲಿ ವಾಹನಗಳು ನಿಲುಗಡೆ ಮಾಡದಂತೆ ಕ್ರಮ ಕೈಗೊಳ್ಳುವುದು. ಮುಖ್ಯ ವೃತ್ತದ ಗಣಪತಿ ಸರ್ಕಲ್ನಿಂದ ಗಣಪತಿ ದೇವಸ್ಥಾನದವರೆಗೆ ಎರಡೂ ಬದಿಯಲ್ಲಿ ವಾಹನಗಳನ್ನು ನಿಲುಗಡೆ ಮಾಡುವುದರಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಸಂಚಾರಕ್ಕೆ ತುಂಬ ತೊಂದರೆಯಾಗುತ್ತಿರುವುದನ್ನು ತಪ್ಪಿಸುವುದು. ಪುರಸಭೆಯ ಮುಂಭಾಗ ಮುಖ್ಯ ರಸ್ತೆಯು ಇಳಿಜಾರು ಇರುವುದರಿಂದ ಚಿತ್ರದುರ್ಗ ಕಡೆಯಿಂದ ಅತಿ ವೇಗವಾಗಿ ವಾಹನಗಳು ಬರುತ್ತಿರುವುದರಿಂದ ಪಾದಚಾರಿಗಳಿಗೆ ತೊಂದರೆಯಾಗುತ್ತದೆ. ಅದರಿಂದ ಸದರಿ ಜಾಗದಲ್ಲಿ ಹಂಪ್ ನಿರ್ಮಾಣ ಮಾಡುವುದು. ಸರ್ಕಾರಿ ಆಸ್ಪತ್ರೆ ಮುಂಭಾಗ ವಾಹನಗಳು ಯಥಾತಥವಾಗಿ ನಿಲುಗಡೆ ಮಾಡುತ್ತಿರುವುದರಿಂದ ಆಸ್ಪತ್ರೆಗೆ ಹೋಗುವ ಜನರಿಗೆ ತೊಂದರೆಯಾಗುತ್ತದೆ. ಅದರಿಂದ ಇದನ್ನು ತಪ್ಪಿಸುವುದು. ಪಟ್ಟಣ ವ್ಯಾಪ್ತಿಯಲ್ಲಿ ವಾಹನಗಳಿಗೆ ವೇಗದ ಮಿತಿ ಚಲಿಸಲು ವೇಗದಲ್ಲಿ ವೇಗದ ಮಿತಿಯಲ್ಲಿ ಚಲಿಸಲು ರಸ್ತೆ ಬದಿಗಳಲ್ಲಿ ಸೂಚನಾ ಫಲಕಗಳನ್ನು ಹಾಕುವುದು. ಪಟ್ಟಣದ ಮುಖ್ಯ ಸರ್ಕಲ್ನಲ್ಲಿ ಹಾಗೂ ದಾವಣಗೆರೆ ಕ್ರಾಸ್ನಲ್ಲಿ ಅತಿ ಹೆಚ್ಚು ವಾ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಓಡಾಡುತ್ತಿರುವುದರಿಂದ ರಸ್ತೆ ದಾಟಲು ತುಂಬ ತೊಂದರೆಯಾಗುತ್ತದೆ. ಅದರಿಂದ ಸದರಿ ಜಾಗದಲ್ಲಿ ಟ್ರಾಫಿಕ್ ಪೊಲೀಸ್ ಮತ್ತು ಸಿಗ್ನಲ್ಗಳನ್ನು ಅಳವಡಿಸಲು ಕೋರಿದರು. ಪಟ್ಟಣ ವ್ಯಾಪ್ತಿ.